Pratidina Devara Vakya.
ಒಂದು ಅರಸುಗಳು ಹದಿನೆಂಟನೇ ಅಧ್ಯಾಯ ಒಂದನೆಯ ವಾಕ್ಯ. ಅನೇಕ ದಿವಸಗಳಾದ ನಂತರ ಎಲಿಯನಿಗೆ ಯೆಹೋವನ ವಾಕ್ಯವುಂಟಾಯಿತು. ಬರಗಾಲದ ಮೂರನೆಯ ವರ್ಷದಲ್ಲಿ ಆತನು ಅವನಿಗೆ, ನೀನು ಹೋಗಿ ಅಹಾಬನನ್ನು ಕಾಣು, ನಾನು ದೇಶಕ್ಕೆ ಮಳೆ ಕೊಡುತ್ತೇನೆ ಅಂದನು. ಈ ವಾಕ್ಯದಲ್ಲಿ ದೇವರು ದೇಶದಲ್ಲಿ ಬರವನ್ನು ನೀಗಿಸಿ ಮಳೆಯನ್ನು ಕೊಡುತ್ತೇನೆ ಎಂಬುದಾಗಿ ಎಲಿಯನಿಗೆ ಹೇಳಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಎಲಿಯನ ಮೂಲಕವಾಗಿ ಹೇಳಿಸಿದಂತೆ ಆ ದಿವಸಗಳಲ್ಲಿ ದೇಶದಲ್ಲಿ ಮಳೆಯಾಗಲಿ ಮಂಜಾಗಲಿ ಇರಲಿಲ್ಲ. ಈ ರೀತಿಯಾಗಿ ಘೋರವಾದಂಥ ಬರಗಾಲವನ್ನು ಅನುಭವಿಸುತ್ತಿದ್ದಂಥ ಸಮಯದಲ್ಲಿ ದೇವರು ಎಲಿಯನ ಸಂಗಡ ಮಾತನಾಡಿ, ನೀನು ಹೋಗಿ ಆಹಾಬನನ್ನು ಕಾಣು, ನಾನು ದೇಶಕ್ಕೆ ಮಳೆ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಎಲಿಯನು ಕೂಡ ಹೊರಟು ಹೋದನು. ಆದರೆ ಅದಕ್ಕೆ ಮುಂಚೆ ನಡೆದಂತ ಒಂದು ಕಾರ್ಯವನ್ನ ನೋಡುವುದಾದರೆ ಯೆಹೋವನೇ ದೇವರು, ಬಾಳನು ದೇವರಲ್ಲ ಎಂಬುದನ್ನ ದೇವರು ನಿರೂಪಿಸಿ ತೋರಿಸಿದ ನಂತರವೇ ದೇಶದಲ್ಲಿ ದೊಡ್ಡ ಮಳೆಯನ್ನು ಉಂಟು ಮಾಡಿದ್ದು. ಅಂದ್ರೆ ದೇವರೊಂದು ಆಶೀರ್ವಾದವನ್ನು ಉಂಟು ಮಾಡುವುದಕ್ಕೆ ಮುಂಚೆ ತಾನು ಮಾತ್ರವೇ ದೇವರು, ತನ್ನ ಹೊರತು ಬೇರೆ ಯಾವ ದೇವರು ಕೂಡ ಇಲ್ಲ ಎಂಬುದನ್ನ ನಿರೂಪಿಸಿ ತೋರಿಸಿಯೇ ಆಶೀರ್ವಾದಗಳನ್ನ ಅನುಗ್ರಹಿಸುವಂಥದ್ದು, ಅದ್ಭುತಗಳನ್ನ ಮಾಡುವಂಥದ್ದು, ವಿಶೇಷವಾದಂಥ ರಕ್ಷಣೆಯನ್ನ ತೋರಿಸುವಂಥದ್ದು. ಇದನ್ನು ದೇವರಿಂದ ಆಶೀರ್ವದಿಸಲ್ಪಟ್ಟಂತ ಅದ್ಭುತಗಳನ್ನು ಹೊಂದಿದಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಅವರು ಅನುಭವಿಸಿರುತ್ತಾರೆ. ಎಲ್ಲರೂ ಕೈಬಿಡಲ್ಪಟ್ಟಂತ ಅವಸ್ಥೆಯಲ್ಲಿ, ಸಹಾಯಕರು ಯಾರು ಇಲ್ಲದಿರುವಾಗ, ವೈದ್ಯರು ಕೈಬಿಟ್ಟಂತ ಪರಿಸ್ಥಿತಿಗಳಲ್ಲಿ ಎಲ್ಲವೂ ಕೂಡ ವಿರೋಧವಾಗಿ ಇರುವಾಗಲೂ ಯೇಸುಕ್ರಿಸ್ತನು ಬಂದು, ಏನು ಇಲ್ಲದೆ ಇದ್ದರೂ, ಯಾರು ನಿನಗೆ ಸಹಾಯ ಮಾಡದೇ ಇದ್ದರೂ ನಾನು ನಿನಗೆ ಇದ್ದೇನೆ, ಸಹಾಯ ಮಾಡುತ್ತೇನೆಂಬುದಾಗಿ ಅದ್ಭುತಗಳನ್ನ ಮಾಡುವಂಥದ್ದು, ಬಿಡುಗಡೆಗಳನ್ನ ಕೊಡುವಂಥದ್ದು, ಆಶೀರ್ವದಿಸುವಂಥದ್ದು. ಇದನ್ನು ಆ ಸಮಯದಲ್ಲಿ ಅನುಭವಿಸಿ ದೇವರ ಪ್ರೀತಿಯನ್ನ ಸವಿದು ನೋಡಿ ಬೇರೆ ಯಾವುದೂ ಕೂಡ ನಮಗೆ ಸಹಾಯಕ್ಕೆ ಬರುವುದಿಲ್ಲ, ಎಲ್ಲವೂ ಕೂಡ ಸುಳ್ಳೆಂಬುದನ್ನ ಅರಿತ ನಂತರವೂ ಕೂಡ ಕೆಲವು ದಿವಸಗಳಾದ ಮೇಲೆ ದೇವರ ಮೇಲೆ ಇಟ್ಟಿದಂಥ ಪ್ರೀತಿಯನ್ನ ಕಳೆದುಕೊಂಡು, ಆ ನಂಬಿಕೆಯನ್ನ ಕಳೆದುಕೊಂಡು ಇನ್ನೊಂದು ಸಮಸ್ಯೆ ಬಂದ ಕೂಡಲೇ ಕುಂದಿ ಹೋದಂತ ಅವಸ್ಥೆ, ದೇವರನ್ನು ಕೂಡ ಬಿಟ್ಟು ಅಗಲುವಂತ ಯೋಚನೆಗಳನ್ನ ಮಾಡುವಂತ ಅನೇಕರನ್ನು ನೋಡಬಹುದಾಗಿದೆ. ಇಂಥವರಿಗೆ ಏನು ಹೇಳುವುದು? ದೇವರು ಅದ್ಭುತಗಳನ್ನ ಮಾಡಿದಾಗ ನಿಮಗೆ ಏನು ಕಲಿಸಿಕೊಟ್ಟದ್ದು? ನಿಮ್ಮ ಪರಿಸ್ಥಿತಿಗಳಿಂದ ನಿಮ್ಮನ್ನ ವಿಮೋಚಿಸಿ ಬಿಡಿಸಿ ಆಶೀರ್ವದಿಸುವಾಗ ನಿಮಗೆ ಆತನು ಏನನ್ನ ಸ್ಪಷ್ಟವಾಗಿ ತೋರಿಸಿದನು ಅದನ್ನು ಅರಿತು ಕೂಡ ಈಗ ನಿಮ್ಮ ಆಶ್ರಯ, ನಿಮ್ಮ ನಂಬಿಕೆ ಯಾಕೆ ದೇವರ ಮೇಲೆ ಇಲ್ಲ? ಯಾಕೆ ಕುಂದಿ ಹೋಗುತ್ತಿದ್ದೀರಾ? ಈ ದಿವಸ ನಿಮ್ಮ ಜೀವಿತವನ್ನೇ ಹಿಂತಿರುಗಿ ನೋಡಿ, ನಿಮ್ಮ ಅವಸ್ಥೆಗಳನ್ನ ಹಿಂತಿರುಗಿ ನೋಡಿ, ದೇವರು ಎಲ್ಲಿಂದ ನಿಮ್ಮನ್ನ ಎಲ್ಲಿಗೆ ಕರೆತಂದಿದ್ದಾರೆ, ಯಾವ ಹಂತದಿಂದ ಯಾವ ಹಂತಕ್ಕೆ ಏರಿಸಿದ್ದಾರೆ. ಇಷ್ಟು ನಂಬಿಗಸ್ತನಾಗಿರುವಂತ, ಇಷ್ಟು ಪ್ರೀತಿಯುಳ್ಳಂತ ದೇವರನ್ನ ಬಿಟ್ಟು ಹೇಗೆ ಅಗಲುವುದಕ್ಕೆ ಸಾಧ್ಯ? ಹೇಗೆ ನಂಬಿಕೆಯನ್ನ ಬಿಟ್ಟು ಬಿಡುವುದಕ್ಕೆ ಸಾಧ್ಯ? ಹೇಗೆ ಆ ಪ್ರೀತಿಯನ್ನ ಕಳೆದುಕೊಳ್ಳುವುದಕ್ಕೆ ಸಾಧ್ಯ? ಈ ದಿವಸ ದೇವರಲ್ಲಿ ದೃಢವಾಗಿರುವುದಾದರೆ ಅಂದು ನಿಮಗಾಗಿ ಅದ್ಭುತ ಮಾಡಿದಂಥ ದೇವರು, ಅಂದು ನಿಮ್ಮನ್ನ ಬಿಡಿಸಿದಂಥ ದೇವರು ಈಗಲೂ ಕೂಡ ಅದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನ ನಿಮಗೋಸ್ಕರ ಮಾಡುವುದಕ್ಕೆ ಸಿದ್ಧರಾಗಿದ್ದಾರೆ. ನೀವು ನಂಬಿಕೆಯಿಂದ ಕಾದಿದ್ದು ಪ್ರಾರ್ಥನೆ ಮಾಡಿ ನಿಮಗೆ ಬೇಕಾದವುಗಳನ್ನ ತಿಳಿಯಪಡಿಸಿರಿ. ನಂಬುವವರ ಜೀವಿತದಲ್ಲಿ ದೇವರ ಮಹಿಮೆಯು ತೋರ್ಪಟ್ಟು ವಿಶೇಷವಾದಂಥ ಅತಿಶಯಗಳು, ಅದ್ಭುತಗಳು ನಡೆದೇ ನಡೆಯುತ್ತವೆ. ನಿಮ್ಮ ಜೀವಿತ ಉದ್ಧಾರವಾಗಿಯೇ ಆಗುತ್ತದೆ. ಈಗಿನ ಕಷ್ಟಗಳು, ಹಿಂಸೆಗಳು, ತಡೆಗಳೆಲ್ಲ ನೀಗಿ ಹೋಗಿ ಪರಿಪೂರ್ಣ ಆಶೀರ್ವಾದವು ಉಂಟಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನು ಮಾತ್ರವೇ ದೇವರು, ಆತನನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ದೇವರಲ್ಲ, ಸಕಲವೂ ಕೂಡ ಸುಳ್ಳೆ ಎಂಬುದನ್ನು ಅರಿತು ನಿಜ ದೇವರಾಗಿರುವಂಥ ಯೇಸುಕ್ರಿಸ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಇಸ್ರೇಲ್ ದೇಶದಲ್ಲಿ ನೀನಪ್ಪ ಮಳೆ ಎಂಬ ಆಶೀರ್ವಾದವನ್ನು ಕೊಡುವುದಕ್ಕೆ ಮುಂಚೆ ನೀನ್ ದೇವರೆಂಬುದನ್ನು ನಿರೂಪಿಸಿ ತೋರಿಸಿ ಬಾಳನು ದೇವರಲ್ಲ ಎಂಬುದಾಗಿ ಸ್ಪಷ್ಟವಾಗಿ ದೃಢವಾಗಿ ತಿಳಿಯಪಡಿಸಿದಂತೆ ಈ ದಿವಸಗಳಲ್ಲಿ ಕೂಡ ನಮ್ಮ ಜೀವಿತಗಳಲ್ಲಿ ಕರ್ತನೆ ನೀನು ಮಾತ್ರವೇ ದೇವರೆಂಬುದನ್ನು ಅನೇಕ ಬಾರಿ ನಿರೂಪಿಸಿ ತೋರಿಸಿದ್ದೀಯ. ಬೇರೆ ಎಲ್ಲವೂ ಕೂಡ ಸುಳ್ಳು, ಬೇರೆ ಎಲ್ಲವೂ ಕೂಡ ಮನುಷ್ಯರ ಕಲ್ಪನೆಗಳು ಎಂಬುದನ್ನು ಅಪ್ಪ ನಮ್ಮ ಜೀವಿತದಲ್ಲಿ ನೀನು ಸ್ಪಷ್ಟವಾಗಿ ತೋರ್ಪಡಿಸಿದ್ದೀಯ. ಅದನ್ನ ಅರಿತು ಕೂಡ ಕರ್ತನೆ ನಿನ್ನನ್ನು ಬಿಟ್ಟು ಹೋಗಬಾರದು, ನಂಬಿಕೆಯಲ್ಲಿ ಕುಂದಿ ಹೋಗಬಾರದು. ನಿನ್ನಲ್ಲಿ ದೃಢವಾಗಿದ್ದಪ್ಪ ಜಯದ ಮೇಲೆ ಜಯವನ್ನ ಹೊಂದುವುದಕ್ಕೂ, ಅತಿಶಯಗಳನ್ನ ಕಾಣುವುದಕ್ಕೂ, ಬಿಡುಗಡೆಗಳನ್ನ ಹೊಂದುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಂಬಿಕೆಯಿಂದ ಬೇಡುವಂತ ಪ್ರತಿಯೊಬ್ಬೊಬ್ಬರ ಪ್ರಾರ್ಥನೆಗೂ ಈ ದಿವಸ ನೀನು ಉತ್ತರಿಸು ಕರ್ತನೆ. ಅದ್ಭುತಗಳನ್ನು ಮಾಡು, ಅತಿಶಯಗಳನ್ನು ಮಾಡು, ಮಾರ್ಗಗಳನ್ನು ತೆರೆದು ಕೊಟ್ಟು ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯಾವುದೇ ಕೊರತೆ ಇಲ್ಲದಿರುವಂತಹ ಸಮೃದ್ಧಿ ಉಂಟಾಗಲಿ. ಘನಪಡಿಸಪ್ಪ ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.